ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ರಿಗೂ ಗೊತ್ತು, ಗುರುವಾರ ನಮ್ಮ ಮನೆಯ ಮನದ ಮುದ್ದು ರಾಯರಿಗೆ ನಾನು ಯಾವ ರೀತಿ ಸೇವೆನ ಸಲ್ಲಿಸಿದೆ, ಹಾಗೆ ನನಗಾದ ಅನುಭವಗಳ ಜೊತೆಗೆ ರಾಯರಿಂದ ಪಡ್ಕೊಂಡ ಆಶೀರ್ವಾದಗಳನ್ನ ಕ್ಲಿಪ್ಪಿಂಗ್ಸ್ ಕೂಡ ಈ ವಿಡಿಯೋ ಮೂಲಕ ಅಪ್ಲೋಡ್ ಮಾಡ್ತೀನಿ. ರಾಯರಿಗೆ ಸೇವೆ ಮಾಡೋದೇ ಒಂದು ಭಾಗ್ಯ. ಪ್ರತಿ ಗುರುವಾರನೂ ನನ್ನ ಪಾಲ್ಗಂತೂ ಹಬ್ಬ ಇದ್ದಂಗೆ ಇರುತ್ತೆ. ಬುಧವಾರ ಗುರುವಾರ ಅಂದರೆ ಮನೆ ಫುಲ್ ಹಬ್ಬದ ವಾತಾವರಣ. ಹಿಂದಿನ ದಿನವೇ ನಾನು ರಾಯರ ಪೂಜೆಗೆ ಬೇಕಾಗಿರುವಂತಹ ಎಲ್ಲ ಹಣ್ಣು ಹೂಗಳನ್ನ ತಂದಿಟ್ಕೊಂಡೆ. ಈ ವಾರ ತುಳಸಿ ಸಿಗಲಿಲ್ಲ, ಬೇಸಿಗೆ ಇರೋದ್ರಿಂದ ಸ್ವಲ್ಪ ತುಳಸಿ ಹೆಚ್ಚಿಗೆ ಬರ್ತಿಲ್ಲ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ರು ತುಳಸಿನ. ಬೆಳಗ್ಗೆ ಎದ್ದು ಅಂದ್ಕೊಂಡೆ ಏನು ಮಾಡೋದು, ಯಾವಾಗಲೂ ತುಳಸಿ ಹಾರನ ಹಾಕ್ತಿದ್ದೆ ರಾಯರಿಗೆ, ಈ ಸಲ ತುಳಸಿನೇ ಇಲ್ಲ ಹೆಚ್ಚಿಗೆ ಅಂತ ಹೇಳಿ ಒಂದಿಷ್ಟೇ ಇಷ್ಟುದ್ದ ಕೊಟ್ಟು ಕಳಿಸಿದ್ದಾರೆ, ಅದು ಹಾರಕ್ಕೂ ಆಗಲ್ಲ, ಏನು ಮಾಡೋಣ ಅಂತ ಅಂದ್ಕೊಳ್ತಿದ್ದೆ. ಬರೀ ರಾಯರಿಗೆ ಹಾಕಿದ್ರೆ ಬೇರೆ ದೇವ್ರ ಫೋಟೋಗಳಿಗೂ ನಾನು ಪ್ರತಿ ಗುರುವಾರ ತುಳಸಿನ ಇಡ್ತೀನಿ. ಗಣೇಶ ದೇವ್ರಿಗೆ ಒಂದಕ್ಕೆ ಬಿಟ್ಟು ಗಣೇಶನಿಗೆ ತುಳಸಿನ ಇಡಬಾರ್ದು. ಸರಿ ಅಡ್ಜಸ್ಟ್ ಮಾಡೋಣ ಅಂತ ಹೇಳಿ ಪಿಂಕ್ ಹೂನ ಹಿಂಗೆ ಇಡದೆ ರಾಯರಿಗೆ ಈ ರೀತಿ ಹಾಕಿದ್ರೆ ಹೇಗಿರುತ್ತೆ ಅಂತ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು ರಾಯರು. ಸೊ ಪಿಂಕ್ ಹೂನೇ ನಾನು ಹಾರದ ಥರ ಮಾಲೆ ಥರ ಮಾಡಿ ಹಾಕಿ ತುಳಸಿನ ಸ್ವಲ್ಪ ಹಾಕಿದ್ದೆ. ಬಟ್ ಸಂಜೆ ಅಷ್ಟರೊಳಗಡೆ ಆ ತುಳಸಿ ಫುಲ್ ಒಳ್ಳೆ ದೊಡ್ಡ ಹಾರ ಆದಂಗೆ ಆಗಿದೆ. ಯಾಕಂಗೆ ಆಗುತ್ತೋ ಗೊತ್ತಿಲ್ಲ, ಬೆಳಗ್ಗೆ ಮಾಡಿಸಿದಾಗ ಹೇಗಿರುತ್ತೋ ಹಾಗೆ ಇರಲ್ಲ, ಸಂಜೆ ಒಳಗಡೆ ಹೂವು ಬಾಡೋಗೋದು ಸಹಜ, ಬಟ್ ಆ ರೀತಿ ಆಗಿರಲ್ಲ. ಎಷ್ಟೊಂದು ಕಡೆ ಆಶೀರ್ವಾದವಾಗಿ ಹೂಗಳನ್ನ ಕೊಟ್ಟಿರ್ತಾರೆ. ಆಮೇಲೆ ಎಲ್ಲ ಹಾರ ಫುಲ್ ದೊಡ್ಡದಾಗಿ ಕೆಳಗಡೆ ಜಾರಿರುತ್ತೆ, ಹಾಗೆ ಕೂಡ ಆಗಿದೆ. ತುಳಸಿ ಹಾರ ಚಿಕ್ಕದಾಗಿ ಹಾಕಿದ್ರು ನೋಡೋದಕ್ಕೆ ಇವಾಗ ಫುಲ್ ದೊಡ್ಡದಾಗಿದೆ. ಪೂಜೆ ಅಂತೂ ಮನೇಲಿ ತುಂಬ ಅಂದರೆ ತುಂಬಾ ಚೆನ್ನಾಗಾಯಿತು. ಅಭಿಷೇಕ ಅಂತೂ ಮನೇಲಿ ತುಂಬ ಚೆನ್ನಾಗಾಯಿತು. ಅಭಿಷೇಕ ಮಾಡೋ ಸಮಯದಲ್ಲಿ ಮೃತ್ತಿಕಾ ಪ್ರಸಾದ ಡಬ್ಬಿಯಿಂದ ಹಾಗೆ ಬೃಂದಾವನದಿಂದ ನಾವು ಆಶೀರ್ವಾದನ ಪಡ್ಕೊಂಡು ರಾಯರಿಂದ. ಆ್ಯಕ್ಚುಲಿ ಅಭಿಷೇಕ ಮಾಡೋ ಸಮಯದಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಸ್ಟಾರ್ಟ್ ಆಯಿತು. ಏನಂದರೆ ನಾವು ರಾಯರ ಮುಖಾಂತರನೇ ಭಗವಂತನ ದರ್ಶನ ಮಾಡೋದಕ್ಕೆ ಸಾಧ್ಯ, ಹಾಗಾಗಿ ಅವ್ರನ್ನ ಪ್ರತಿಯೊಬ್ಬರು ಗುರುಗಳಾಗಿ ಪೂಜಿಸ್ತಾರೆ. ಯಾಕಂದರೆ ನಾವು ಡೈರೆಕ್ಟಾಗಿ ಹೋಗಿ ಭಗವಂತನ ದರ್ಶನ ಮಾಡೋದಕ್ಕಾಗಲಿ, ನಮ್ಮ ಕಷ್ಟಗಳನ್ನ ಭಗವಂತನಿಗೆ ತಲುಪಿದ ತಕ್ಷಣ ತಲುಪೋದಕ್ಕಾಗಲಿ ಸಾಧ್ಯ ಆಗಲ್ಲ. ಅದೇ ರಾಯರ ಮೂಲಕ ಹೋದಾಗ ನಮ್ಮ ಕಷ್ಟಗಳು ಭಗವಂತನಿಗೆ ಬೇಗ ತಲುಪುತ್ತೆ, ಹಾಗೆ ಭಗವಂತನ ಅನುಗ್ರಹ ಕೂಡ ನಾವು ಬೇಗ ಪಡ್ಕೋಬಹುದು. ಹೀಗಿರುವಾಗ ನಾವು ಮೊದಲು ಹಾಲನ್ನ ರಾಯರಿಗೆ ಹಾಕಬೇಕು, ಆಮೇಲೆ ಮಹಾವಿಷ್ಣು ವಿಗ್ರಹ ಮತ್ತು ಲಕ್ಷ್ಮೀ ವಿಗ್ರಹಕ್ಕೆ ಹಾಕಬೇಕು ಅಂತ ನಾನು ಹೇಳಿದೆ. ಅದಕ್ಕೆ ನಮ್ಮ ಮನೆಯವ್ರು ಹೇಳ್ತಿದ್ರು, ಇಲ್ಲ ಇಲ್ಲ ಲಾಸ್ಟ್ ವೀಕು ಅದ್ರ ಲಾಸ್ಟ್ ವೀಕೆಲ್ಲ ನಾವು ಮುಂಚೆ ಫಸ್ಟು ವಿಷ್ಣು ವಿಗ್ರಹಕ್ಕೆ ಹಾಕಿ, ಮಹಾತಾಯಿ ಲಕ್ಷ್ಮಿ ವಿಗ್ರಹಕ್ಕೆ ಹಾಕಿ, ಆಮೇಲೆ ರಾಯರ ವಿಗ್ರಹಕ್ಕೆ ಹಾಕಿ ಉದ್ಧರಣೆಯಲ್ಲಿ ನೀರು ಬಿಡ್ತಿದ್ದೋ, ಈಗಲೂ ಹಾಗೆ ಮಾಡೋಣ ಅಂತ ಹೇಳಿದ್ರು. ಅದೇ ಸಮಯಕ್ಕೆ ಕರೆಕ್ಟಾಗಿ ರಾಯರು ಮೃತ್ತಿಕಾ ಪ್ರಸಾದ ಡಬ್ಬಿಯಿಂದ ಮತ್ತು ಬೃಂದಾವನದಿಂದ ಆಶೀರ್ವಾದನ ಮಾಡಿದ್ರು. ನಾವು ಮಾತಾಡ್ತಿರೋದನ್ನ ಕೇಳಿಸ್ಕೊಂಡ್ರ ರಾಯರು ನನಗೆ ಗೊತ್ತಿಲ್ಲ, ಅಥವಾ ನಮ್ಮ ಭಕ್ತಿ ಅವ್ರಿಗೆ ಇಷ್ಟ ಆಯಿತಾ, ನಮ್ಮ ಸೇವೆ ಅವ್ರಿಗೆ ಇಷ್ಟ ಆಗಿ ಆ ಕ್ಷಣಕ್ಕೆ ಆಶೀರ್ವಾದ ಮಾಡಿದ್ರೆ ನನಗೆ ಗೊತ್ತಿಲ್ಲ. ಆಗ ಮಾತ್ರ ಅಂತಲ್ಲ, ತುಂಬ ಬಾರಿ ಆಶೀರ್ವಾದ ಮಾಡ್ತಾರೆ. ಮನೇಲಿ ಪೂಜೆ ಎಲ್ಲ ಮುಗಿಸಿ ಸುಮ್ಮನೆ ಓಡಾಡ್ತಿರ್ತೀವಿ, ಆವಾಗಲೂ ಕೂಡ ಆಶೀರ್ವಾದ ಮಾಡ್ತಾರೆ. ಆ ಆಶೀರ್ವಾದ ಮಾಡೋದನ್ನು ನಾವು ಸಡನ್ನಾಗಿ ನೋಡೋಕ್ಕೂ ಕೂಡ ನೋಡ್ತೀವಿ. ತುಂಬ ಅಂದರೆ ತುಂಬ ಆಶೀರ್ವಾದಗಳ ಸುರಿಮಳೆನೇ ನಮ್ಮ ಮನೇಲಿ ಸುರಿಸ್ತಾರೆ ಪ್ರತಿ ಗುರುವಾರ, ಪ್ರತಿನಿತ್ಯ ಹಾಗೆ ಆಗುತ್ತೆ ಮನೇಲಿ. ರಾಯರ ಆಶೀರ್ವಾದನ ನೋಡಿದಾಗೆಲ್ಲ ಏನೋ ಒಂಥರ ಸಂತೋಷ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ತಾಯಿ ಚಾಮುಂಡೇಶ್ವರಿ ಅಮ್ಮನವರು ಕೂಡ ಬಲಭಾಗದಿಂದ ಆಶೀರ್ವಾದ ಮಾಡಿದ್ರು, ಪೂಜೆಗೂ ಮುಂಚೆ ಕೂಡ ಆಶೀರ್ವಾದ ಮಾಡಿದ್ರು. ಅದೆಲ್ಲ ಆದಮೇಲೆ ಸಡನ್ನಾಗಿ ಒಂದೇ ಬಾರಿ ಮೂರು ಹೂಗಳನ್ನ ಆಶೀರ್ವಾದ ಮಾಡಿದ್ರು. ಮಾಡೋದ್ರ ಜೊತೆಗೆ ಕುಂಕುಮ ಡಬ್ಬಿ ಇಟ್ಟಿದ್ದೆ ಅವ್ರ ಮುಂದೆ, ಅದು ಕೂಡ ಕೆಳಗಡೆ ಬೀಳ್ತು. ಅದಾದ ಎಷ್ಟೋ ಹೊತ್ತಿನ ಮೇಲೆ ಮತ್ತೆ ಅರ್ಶಿಣದ ಡಬ್ಬಿನೂ ಕೂಡ ಕೆಳಗಡೆ ಬೀಳ್ಸಿದ್ರು ಅವ್ರ ಆಶೀರ್ವಾದದ ಮೂಲಕ. ನಿಜ ನನಗೆ ಗೊತ್ತಿಲ್ಲ ಅವ್ರು ಯಾಕೆ ಇಷ್ಟೊಂದು ಆಶೀರ್ವಾದ ಮಾಡ್ತಾರೆ ನಮಗೆ ಮನೇಲಿ ಅಂತ. ಬಟ್ ಅವ್ರ ಒಂದೊಂದು ಆಶೀರ್ವಾದನೂ ನಮಗೆ ಶಕ್ತಿ ಇದ್ದಂಗೆ, ಧೈರ್ಯ ಇದ್ದಂಗೆ. ಗುರುವಾರ ಮಾತ್ರ ಅಂತ ಅಲ್ಲ, ಪ್ರತಿನಿತ್ಯ ಕೂಡ ರಾಯರು ನನಗೆ ಆಶೀರ್ವಾದ ಮಾಡಿದಾಗ ನನಗೆ ಇದ್ಬೇಕು, ಹೀಗೆ ಇಡಿ ನನ್ನನ್ನು, ಇದೇ ಕೊಡಿ ಅಂತ ಏನೂ ಕೂಡ ನಾನು ರಾಯರ ಹತ್ರ ಕೇಳಲ್ಲ. ಒಂದೇ ಹೇಳ್ತೀನಿ, ನನ್ನ ಕೈಲಿ ಸೇವೆ ಮಾಡಿಸ್ಕೋಬೇಕು ಅಂತ ಮಾಡಿಸ್ತಿದ್ದೀರಾ, ನಾನು ಮಾಡೋ ಸೇವೆಯಲ್ಲಿ ಸಣ್ಣ ಪುಟ್ಟ ತಪ್ಪುಗಳಾದರೆ ದಯವಿಟ್ಟು ಅದನ್ನು ಕ್ಷಮಿಸಿ, ನೀವು ಪ್ರೀತ್ಯರ್ಥರಾಗಬೇಕು, ಪ್ರಸನ್ನರಾಗಬೇಕು ಅಂತ ಪ್ರತಿ ಬಾರಿ ಕೂಡ ನಾನು ರಾಯರಿಗೆ ಹೇಳ್ತೀನಿ. ನಾನು ಹೇಳ್ದಾಗೆಲ್ಲ ರಾಯರು ನಾನು ಅಂದ್ಕೊಳ್ಳೋದೇ ಇಲ್ಲ, ಅಷ್ಟರ ಮಟ್ಟಿಗೆ ನನಗೆ ಆಶೀರ್ವಾದ ಮಾಡ್ತಾರೆ. ಆ ಆಶೀರ್ವಾದಗಳನ್ನ ಎರಡು ಕೈಲಿ ನಾವು ಆ ಹೂಗಳನ್ನ ಹಿಡ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಬೊಕ್ಸೆ ತುಂಬ ಆಶೀರ್ವಾದನ ರಾಯರು ನನಗೆ ಕೊಡ್ತಾರೆ. ಇನ್ನು ಇವತ್ತು ನನಗಾದ ಅನುಭವನ ಹೇಳಬೇಕಂದ್ರೆ, ಪೂಜೆಗೆ ಎಲ್ಲ ರೀತಿ ತಯಾರಿಗಳನ್ನ ನಾನು ಮಾಡ್ಕೊಳ್ತೀನಿ, ನಾನು ಒಬ್ಬಳೇ ಮಾಡ್ತೀನಿ, ಯಾರೂ ಕೂಡ ನನಗೆ ಸಹಾಯಕ್ಕೆ ಬರಲ್ಲ. ಬಟ್ ಪೂಜೆನ ಬೆಳಗಿನ ಜಾವನ್ನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು ಅನ್ನೋ ಕಾರಣಕ್ಕೆ ಬೇಗ ಎದ್ದಿರ್ತೀನಿ. ಇದೆಲ್ಲ ರೆಡಿ ಮಾಡ್ಕೋಬೇಕಲ್ಲ, ಇನ್ನೊಂದು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಇದೆ ಅನ್ನಂಗೆ ನಮ್ಮ ಮನೆಯವ್ರನ್ನ ಎಬ್ಬಿಸ್ತೀನಿ, ಎದ್ದೇಳಿ ಅಭಿಷೇಕ ಮಾಡಬೇಕು ಅಂತ. ಅವರು ಎದ್ದು ಕೂಡಲೇ ಇವತ್ತು ಸ್ವಲ್ಪ ಅಲರ್ಜಿ ಶುರು ಆಯಿತು, ನೆಗಡಿ ಸ್ಟಾರ್ಟ್ ಆಯಿತು. ಅವ್ರು ಹೇಳಿದ್ರು, ನಾನು ಹೇಗೆ ಮಾಡಲಿ, ಈ ಥರ ಅಲರ್ಜಿ ಶುರು ಆಯ್ತಲ್ಲ ಅಂತ. ನಾನಂದೆ, ನೀವು ಬರ್ತೀರೋ ಬರಲ್ವೋ ಪೂಜೆಗೆ ಅಭಿಷೇಕ ಮಾಡೋದಕ್ಕೆ ಹೇಳಿ ಅಂತ ಹೇಳಿದೆ. ಇಲ್ಲ ಬರ್ತೀನಿ, ನೀನು ರಾಯರನ್ನ ಕೇಳ್ಕೊ ನನಗೆ ಸರಿ ಮಾಡೋದಕ್ಕೆ ಅಂತ ಹೇಳಿದ್ರು. ನಾನಂದೆ ರಾಯರಿಗೆ, ನೋಡಪ್ಪ ಎಲ್ಲ ರೀತಿ ತಯಾರಿಗಳಾಗಿದೆ, ಅವರು ಅಭಿಷೇಕ ಮಾಡೋ ಸಮಯದಲ್ಲಿ ನೆಗಡಿ ಶುರು ಆದರೆ ಒಂಥರ ಕಿರಿಕಿರಿ ಆಗುತ್ತೆ ಅಭಿಷೇಕ ಮಾಡೋದಕ್ಕೆ, ಪ್ಲೀಸ್ ರಾಯಪ್ಪ ನೀವೇನು ಮಾಡ್ತೀರಾ ನನಗೆ ಗೊತ್ತಿಲ್ಲ, ಅವ್ರಿಗೆ ಅಲರ್ಜಿ ಹೋಗಬೇಕು, ಪೂಜೆಗೆ ಬಂದು ಕೂರಬೇಕು ಅಂತ ಅಂದ್ಕೊಂಡೆ. ಒಂದೆರಡೇ ಸೆಕೆಂಡ್ಸ್ಗೆ ಅವ್ರಿಗೆ ಅಲರ್ಜಿ ನಿಂತೋಯ್ತು. ಫ್ರೆಶ್ ಅಪ್ ಆಗಿ ಬಂದು ಪೂಜೆ ಶುರುವಾಗ್ಲಿಂದ ಹಿಡಿದು ಸಂಜೆವರೆಗೂ ಒಂದು ಚೂರು ನೆಗಡಿ ಅನ್ನೋದಿನ್ನೂ ಅವ್ರಿಗೆ ಬರಲಿಲ್ಲ. ಒಂಥರ ತುಂಬ ಖುಷಿ ಆಯಿತು, ಕೇಳಿದ ತಕ್ಷಣ ಮಾಡಿಕೊಟ್ರಲ್ಲ, ಸೊ ಖುಷಿ ಆಯಿತು. ಓವರಾಲ್ ಆಗಿ ಹೇಳ್ಬೇಕಂತ ಅಂದರೆ ಮನೇಲಿ ನಾವು ರಾಯರಿಗೆ ಅಂತ ಮಾಡಿದ ಸೇವೆ ತುಂಬ ಚೆನ್ನಾಗಾಯಿತು. ರಾಯರು ಕೂಡ ಪ್ರೀತ್ಯರ್ಥರಾಗಿ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಕೂಡ ಭಾರಿ ಭಾರಿ ಆಶೀರ್ವಾದನ ಮಾಡಿದ್ರು. ಯಾರೆಲ್ಲ ಇನ್ನೂ ನಾವು ಕಷ್ಟದಲ್ಲಿದ್ದೀವಿ, ರಾಯರು ನಮಗಿನ್ನೂ ಆಶೀರ್ವಾದ ಮಾಡ್ತಿಲ್ಲ, ಒಳ್ಳೇದಾಗ್ತಿಲ್ಲ ಅಂತ ಅಂದ್ಕೊಳ್ತಿರೋ, ಎಷ್ಟು ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ನೀವು ರಾಯರಿಗೆ ಸೇವೆನ ಸಲ್ಲಿಸ್ತಿರೋ, ಹೀಗೇ ಮಾಡಬೇಕು ಹಾಗೇ ಮಾಡಬೇಕು ಅಂತ ಏನಿಲ್ಲ. ಮೊದಲನೇದಾಗಿ ಮನಸ್ಸಲ್ಲೇ ಅಂದ್ಕೊಳ್ತೀರಾ, ಅಯ್ಯೋ ನಮಗಿನ್ನೂ ಒಳ್ಳೇದಾಗ್ತಿಲ್ಲ ಅಂತ. ರಾಯರನ್ನ ನಂಬಿದ್ದೀವಿ ಅಂದರೆ ಏನೋ ಒಂದು ಆಗಲಿ, ಅವ್ರು ಏನೇ ಮಾಡಿದ್ರೂ ಅದನ್ನು ನಾವು ಸ್ವೀಕಾರ ಮಾಡಲೇಬೇಕು. ರಾಯರು ಯಾವತ್ತೂ ಕೆಟ್ಟದ್ದಂತೂ ಅವ್ರ ಭಕ್ತರಿಗೆ ಮಾಡಲ್ಲ, ಯಾವಾಗಲೂ ಒಳ್ಳೆಯದನ್ನೇ ಮಾಡ್ತಾರೆ. ಕೆಲವ್ರಿಗೆ ತಡವಾಗಿ ಅನುಗ್ರಹ ಮಾಡ್ಬೋದು, ಕೆಲವ್ರಿಗೆ ಬೇಗನೆ ರಾಯರು ಅನುಗ್ರಹ ಮಾಡ್ಬೋದು. ಈ ತಡವಾಗಿ ಬೇಗವಾಗಿ ಅನುಗ್ರಹನ ಪಡ್ಕೊಳ್ಳೋದು ನಮ್ಮ ಭಕ್ತಿಲಿರುತ್ತೆ, ನಮ್ಮ ಶ್ರದ್ಧೆಲಿರುತ್ತೆ, ನಮ್ಮ ನಿಷ್ಠೆಲಿರುತ್ತೆ. ನಾವು ಎಷ್ಟು ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ರಾಯರ ಮುಂದೆ ಕೂತು ಸೇವೆನ ಸಲ್ಲಿಸ್ತೀವೋ ಅಷ್ಟು ರಾಯರು ನಮಗೆ ಅನುಗ್ರಹ ಮಾಡ್ತಾರೆ. ಒಂದು ಚೂರು ಕೂಡ ಕಷ್ಟ ಕಾರ್ಪಣ್ಯಗಳು ನಮ್ಮ ಬದುಕಲ್ಲಿ ಬರದೇ ಇರೋ ಹಾಗೆ ಶ್ರೀರಕ್ಷೆಯಾಗಿ ನಮ್ಮ ಜೊತೆ ನಿಂತು ನಮ್ಮನ್ನು ಕಾಪಾಡ್ತಾರೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.